Welcome to Raksha channel, Raksha Kitchen. Readymade cake ಪೌಡರನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಕೇಕನ್ನು ನಾವು ಕುಕ್ಕರ್ ಮೂಲಕ ಮಾಡಬಹುದು ಎಂಬುದನ್ನು ನಾನಿಲ್ಲಿ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಇದು Eggless Cake ಆಗಿರುತ್ತದೆ. ಜೊತೆಗೆ ಓವನ್ನ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ನೀವು ಕುಕ್ಕರನ್ನು ಬಳಸಿಕೊಂಡು ಕೇಕ್ ಮಾಡಬಹುದು. ಇಲ್ಲಿ ಒಂದು ಬೌಲನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ರೆಡಿಮೇಡ್ ಕೇಕ್ ಪೌಡರ್ ನಿಮಗೆ ಎಲ್ಲ ಫ್ಲೇವರ್ ಸಿಗುತ್ತೆ ಶಾಪ್ಗಳಲ್ಲಿ. ಹಾಗೆ ಬಟರ್ ಪೇಪರ್, ಈ ಮೆಷರ್ಮೆಂಟ್ ಶೀಟ್ ನಿಮಗೆ ಕೇಕ್ ಪೌಡರ್ ಪ್ಯಾಕ್ ಒಳಗಡೆ ಸಿಗುತ್ತದೆ. ಇಲ್ಲಿ ಮಾರ್ಕ್ ಮಾಡಿರ್ತಾರೆ 120 ml ಅಂತ. ನೀವು ಅಷ್ಟು ಕ್ವಾಂಟಿಟಿಯಲ್ಲಿ ಕೇಕ್ ಪೌಡರನ್ನು ತಗೋಬೇಕಾಗುತ್ತೆ. ನೀವಿಲ್ಲಿ ನೋಡಬಹುದು, ನಾನು 120 ml cake ಪೌಡರನ್ನು ತಗೊಂಡಿದ್ದೀನಿ. ಜೊತೆಗೆ 1 ಕಪ್ ಹಾಲನ್ನು ತಗೊಂಡಿದ್ದೀನಿ. ಕೇಕ್ ಮಿಶ್ರಣವನ್ನು ಮಾಡಲು 1 ಕಪ್ ಹಾಲು ಜೊತೆಗೆ 2 ಟೇಬಲ್ ಸ್ಪೂನ್ ವೆಜಿಟೇಬಲ್ ಆಯಿಲ್. ಹಾಗೆ ಇಲ್ಲಿ ನೀವು ನೋಡಬಹುದು, ಕೇಕ್ ಮಾಡುವಂಥ ಪಾತ್ರೆಗೆ ಬಟರ್ ಪೇಪರನ್ನು ಸೆಟ್ ಮಾಡಿದ್ದೇನೆ. ಇಲ್ಲಿ ನಾನು ಕೇಕ್ ಮಿಶ್ರಣವನ್ನು ತಯಾರಿಸ್ತಾ ಇದ್ದೇನೆ. ಅಂದರೆ 120 ml cake ಪೌಡರನ್ನು ತಗೊಂಡಿದ್ದೇನೆ. ಜೊತೆಗೆ 2 ಟೇಬಲ್ ಸ್ಪೂನ್ ವೆಜಿಟೇಬಲ್ ಆಯಿಲನ್ನು ಹಾಕ್ತಾ ಇದ್ದೀನಿ. ನಂತರ ನೀವು ಹಾಲನ್ನು ಉಪಯೋಗಿಸಿಕೊಂಡು ಕೇಕ್ ಮಿಶ್ರಣವನ್ನು ತಯಾರಿಸಬಹುದು. ಈ ರೀತಿಯಾಗಿ ಕೇಕ್ ಮಿಶ್ರಣವನ್ನು ನೀವು ಸುಲಭವಾಗಿ ತಯಾರಿಸಬಹುದು. ಈ ಮಿಶ್ರಣವನ್ನು ನೀವು ಆಲ್ರೆಡಿ ರೆಡಿ ಮಾಡಿರುವಂತಹ ಕೇಕ್ ಪಾತ್ರೆ, ಅಂದರೆ ಬಟರ್ ಪೇಪರ್ ಯೂಸ್ ಮಾಡಿರುವಂತಹ ಕೇಕ್ ಪಾತ್ರೆಗೆ ನೀವು ಶಿಫ್ಟ್ ಮಾಡಬೇಕಾಗುತ್ತೆ. ಕುಕ್ಕರನ್ನು ಹೀಟ್ ಮಾಡ್ತಾ ಇದ್ದೇನೆ. ಹೀಟ್ ಆಗಿರುವ ಕುಕ್ಕರಿಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ತಳಭಾಗಕ್ಕೆ ಉಪ್ಪನ್ನು ಹಾಕಬೇಕಾಗುತ್ತೆ. ಹಾಗೂ ಎಲ್ಲ ಪ್ರೋಸೆಸ್ ಇನ್ಮೇಲೆ ಲೋ ಫ್ಲೇಮಲ್ಲಿ ಆಗುತ್ತೆ. ಹಾಗೆ ಒಂದು ಹೈಟ್ಗೋಸ್ಕರ ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ. ಈ ಪಾತ್ರೆಯ ಮೇಲೆ ನಮ್ಮ ಕೇಕ್ ಮಿಶ್ರಣದ ಪಾತ್ರೆಯನ್ನು ಇಟ್ಟಿದ್ದೇನೆ. ಈ ರೀತಿಯಾಗಿ ನೀವು ಕೇಕನ್ನು ಬೇಕ್ ಮಾಡಬಹುದು. ಓವನ್ನ ಅವಶ್ಯಕತೆ ಇರುವುದಿಲ್ಲ. ಹಾಗೂ ಮುಚ್ಚಳದಲ್ಲಿರುವಂತಹ ರಬ್ಬರನ್ನು ತೆಗೆದಿದ್ದೇನೆ. ಜೊತೆಗೆ ವಿಜಿಲನ್ನು ಯೂಸ್ ಮಾಡಿರುವುದಿಲ್ಲ. ಈ ಪ್ರೋಸೆಸ್ ಮಾಡೋದಕ್ಕೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತದೆ. ಜೊತೆಗೆ 30 to 35 minutes ಬೇಕಾಗುತ್ತದೆ.
ಈ ರೀತಿಯಾಗಿ ಕುಕ್ಕರನ್ನು ಬಳಸಿಕೊಂಡು ಮನೆಯಲ್ಲಿಯೇ ನೀವು ಕೇಕನ್ನು ತಯಾರಿಸಬಹುದು ಎಂಬ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಹಾಗೂ ಕೇಕ್ನ ಡೆಕೋರೇಷನ್ಗೆ ನೀವು ಕ್ರೀಮ್ಗಳನ್ನು ಬಳಸಬಹುದು. ನಾನಿಲ್ಲಿ ಕೇಕ್ ಮಾಡುವ ರೀತಿಯನ್ನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಇದು ತುಂಬ ಉಪಯುಕ್ತವಾದ ಮಾಹಿತಿ ಅಂತ ಅಂದ್ಕೊಂಡಿದ್ದೇನೆ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಹಾಗೂ ಹೊಸಬರು ಯಾರಿದ್ದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.